ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ಕೃಷ್ಣ ಜನ್ಮಾಷ್ಟಮಿ ಆದಮೇಲೆ ನಾವು ಯಾವುದೇ ರೀತಿಯಾದಂಥ ವೀಡಿಯೋಸ್ನ ಹಾಕೋಕ್ಕಾಗಲಿಲ್ಲ. ಆದರೆ ಇನ್ನು ಮುಂದೆ ನವರಾತ್ರಿ ವಿಶೇಷವಾಗಿ ಒಂದೊಂದು ವಿಚಾರ ಹಾಗೆ ಈ ರೀತಿಯಾದಂಥ ನೈವೇದ್ಯಗಳು, ಪ್ರಸಾದಗಳನ್ನೆಲ್ಲ ತೋರಿಸ್ತೀವಿ. ಹಾಗೆ ಇವತ್ತಿನ ಒಂದು ನೈವೇದ್ಯ ಅಥವಾ ಪ್ರಸಾದ ಏನಂದರೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್, ಗುಡಾನ್ನ ಅಂತ ಕೂಡ ಕರೀತಾರೆ. ಎಷ್ಟೋ ಜನಕ್ಕೆ ಪೊಂಗಲ್ ಯಾಕೆ ದೇವಸ್ಥಾನದಲ್ಲಿ ಬರೋ ರುಚಿ ನಮ್ಮ ಮನೇಲಿ ಬರೋದಿಲ್ಲ ಅಂತ ಅನಿಸ್ತಾ ಇರುತ್ತಲ್ವ, ಅಂಥ ಒಂದು ರುಚಿ ನಿಮ್ಮ ಮನೆಯಲ್ಲೂ ಬರಬೇಕಂದ್ರೆ ಈ ರೀತಿಯಾಗಿ ಪ್ರಯತ್ನ ಮಾಡಿ ಅಂತ ಹೇಳಿ ಇವತ್ತು ನಾವು ಪೊಂಗಲ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನೋಡಿರೋಂತಹ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಮ್ಮ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಈಗ ಪೊಂಗಲ್ ಮಾಡೋಕ್ಕೆ ಹೆಸರುಬೇಳೆ ಹಾಗೆ ಅಕ್ಕಿ, ಅಂದರೆ ಡಿಪೋ ಅಕ್ಕಿ ಮತ್ತು ಅಚ್ಚ ಬೆಲ್ಲ ಅಲ್ಲ, ಮುದ್ದೆ ಬೆಲ್ಲ ತಗೊಳ್ಬೇಕು. ಹಾಗೆ ತೆಂಗಿನ ತುರಿ. ಇವಾಗ ಹೆಸರುಬೇಳೆ ಒಂದು ಲೋಟ ಆದರೆ ಇನ್ನು ಡಿಪೋ ಅಕ್ಕಿ 2 ಲೋಟ ಹಾಕ್ಕೊಬೇಕು. ನೀವು ಅವಲಕ್ಕಿಲೂ ಕೂಡ ಮಾಡ್ಕೋಬೋದು, ಆದರೆ ನಾವು ಇಲ್ಲಿ ಅಕ್ಕಿಲಿ ತೋರಿಸ್ತಾ ಇದ್ದೀವಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಈಗ ತೊಳೆದಿದಂತಹ ಈ ಒಂದು ಹೆಸರುಬೇಳೆ ಮತ್ತು ಅಕ್ಕಿಗೆ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕಾಗತ್ತೆ. ಹುರಿಯುವಾಗ ನಿಮಗೆ ಗಮ್ ಅಂತ ಪರಿಮಳ ಬರುತ್ತೆ. ಪೊಂಗಲ್ಗೆ ಸಾಮಾನ್ಯವಾಗಿ ಈ ರೀತಿ ಕೆಲವರು ಹುರಿಯಲ್ಲ ಅನಿಸುತ್ತೆ, ಹಾಗೆ ಮಾಡ್ಬೋದೇನೋ, ಆದರೆ ನಾವು ಈ ರೀತಿ ಹುರಿಯೋದ್ರಿಂದ ರುಚಿ ಇನ್ನೂ ಹೆಚ್ಚಾಗುತ್ತೆ. ಈಗ ನೀರನ್ನು ಬೆರೆಸ್ಕೊಳ್ತಾ ಇದ್ದೀವಿ. ನೀರು ಅದನ್ನು ಅಳತೆ ಪ್ರಕಾರವಾಗಿ ಇದು ಅರ್ಧ ಲೀಟ್ರು ಚೊಂಬು, 1 ಲೀಟ್ರು ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು 3 ವಿಷಲ್ಲು ನೀವು ಕೂಗಿಸ್ಕೊಳ್ಬೇಕಾಗತ್ತೆ. ಕೂಗಿಸ್ಕೊಂಡೆಲ್ಲ ಆಗಿದೆ. ಈಗ ನೋಡೋಣ ಹೇಗಾಗಿದೆ ಅಂತ. ಈ ರೀತಿಯಾಗಿ ಆಗಿರುವಂಥದ್ದನ್ನು ಈಗ ಮೊದಲಿಗೆ ಖಾರ ಪೊಂಗಲ್ ಮಾಡ್ಕೊಳ್ಳೋಣ. ಖಾರ ಪೊಂಗಲ್ಗೆ ತುಪ್ಪ ಹಾಕ್ಕೊಂಡಿದ್ದೀವಿ ಬಾಣಲಿಗೆ. ಅದಕ್ಕೆ ಬಾದಾಮಿಯನ್ನು ಹಾಕ್ಕೊಳ್ತಾ ಇದ್ದೀವಿ. ಮೊದಲಿಗೆ ಬಾದಾಮಿ, ಜೀರಿಗೆ, ಮೆಣಸು, ಜಜ್ಜಿರುವಂಥ ಶುಂಠಿ ಹಾಗೆ ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊತೀವಿ. ಇದರಲ್ಲಿ ಬಾದಾಮಿನೇ ಯಾಕೆ ಬಳಸಿದ್ದೀವಿ ಅಂದರೆ ನೈವೇದ್ಯಕ್ಕೆ ಗೋಡಂಬಿಯನ್ನು ನಿಷಿದ್ಧ ಅಂತ ಹೇಳ್ತಾರೆ, ಆದ್ದರಿಂದ ಬಾದಾಮಿ ಬಳಸ್ಕೊಂಡಿರೋದು. ನೀವು ತಿನ್ನೋಕ್ಕೆ ಬೇಕಾದರೆ ಗೋಡಂಬಿನ ಕೂಡ ಹಾಕ್ಕೊಂಡು ಬಳಸ್ಕೊಳ್ಬೋದು. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಮೊದಲು ಹುರ್ಕೊಂಡು ಇದಕ್ಕೆ ಅರಿಶಿಣವನ್ನು ಬೆರೆಸ್ಕೊಳ್ತಾ ಇದ್ದೀವಿ. ಅರಿಶಿಣ ನಿಮ್ಮ ಇಷ್ಟ ತಕ್ಕಂತೆ ಜಾಸ್ತಿ ಕಡಿಮೆ ಹಾಕ್ಕೊಳ್ಬೋದು. ಹಾಗೆ ಈ ಪುಟ್ಟ ಲೋಟದಲ್ಲಿ ಅಥವಾ ಚೊಂಬಲ್ಲಿ ನೀವು ಹಾಲನ್ನು ಹಾಕ್ಕೊಳ್ಬೋದು. ಹಾಲನ್ನೇ ಹಾಕ್ಕೊಳ್ಬೇಕು, ಯಾಕಂದರೆ ರುಚಿ ಬರಬೇಕಂದ್ರೆ ಹಾಲು ಹಾಕ್ಕೊಳ್ಬೇಕು. ನೀರನ್ನು ಹಾಕಿ ಪೊಂಗಲ್ ಮಾಡೋಕ್ಕಿಂತ ಹಾಲು ಹಾಕ್ಕೊಳ್ಳೋದೇ ಒಳ್ಳೆಯದು. ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ನೀವು ಪುಡಿ ಉಪ್ಪು ಹಾಕ್ಕೊಳ್ತೀವಿ ಅಂದರೆ ಪುಡಿ ಉಪ್ಪು ಹಾಕ್ಕೊಳ್ಳಿ. ಇದರಲ್ಲಿ ಅರ್ಧ ಭಾಗ ತೆಗೆದು ನಾವು ಖಾರ ಪೊಂಗಲ್ ಕುದೀತಿದೆಯಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ಯಾವುದನ್ನು? ಅಕ್ಕಿ ಮತ್ತು ಹೆಸರುಬೇಳೆನ.
ಈಗ ಇದಿಷ್ಟನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಟ್ಟು ತುಪ್ಪವನ್ನು ಕೊನೆಗೆ ಹಾಕ್ಕೊಂಡ್ರೆ ನಮ್ಮ ಖಾರ ಪೊಂಗಲ್ ಸಿದ್ಧ ಆಯಿತು. ಎಷ್ಟು ಸುಲಭವಾಗಿ ಮಾಡ್ಬೋದಲ್ವ? ಕೊನೆಗೆ ನಿಮಗೆ ಬೇಕಾದರೆ ಕಾಯಿ ತುರಿಯನ್ನು ಬೆರೆಸ್ಕೊಳ್ಬೋದು. ಕೆಲವರು ಕಾಯಿ ತುರಿ ಇಷ್ಟಪಡೋದಿಲ್ಲ, ಕೆಲವರು ಕಾಯಿ ತುರಿ ಇಷ್ಟಪಡ್ತಾರೆ. ಹಾಕದಷ್ಟು ರುಚಿ ಇರುತ್ತೆ ಅಂತ ಹೇಳಿ ಕಾಯಿ ತುರಿಯನ್ನು ಕೊನೆಗೆ ಹಾಕ್ಕೊಂಡ್ರೆ ಖಾರ ಪೊಂಗಲ್ ಇಲ್ಲಿಗೆ ಸಿದ್ಧ ಆಯಿತು. ಇದು ದೇವಸ್ಥಾನದ ರೀತಿಯೇ ಇರುತ್ತೆ. ಇನ್ನು ಸಿಹಿ ಪೊಂಗಲ್ ಮಾಡೋಕ್ಕೆ ಈ ರೀತಿ ಬೆಲ್ಲವನ್ನು, ಅಂದರೆ ಗುಂಡು ಬೆಲ್ಲ, ಮುದ್ದೆ ಬೆಲ್ಲ ಅಂತ ಹೇಳ್ತೀವಲ್ಲ, ಈ ಬೆಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಬೆರೆಸ್ಕೊಂಡು ಪಾಕದ ರೀತಿ ಮಾಡ್ಕೊಳ್ಬೇಕು. ಪಾಕ ಮಾಡಿ ಮಾಡುವಂತಹ ಒಂದು ಯಾವುದೇ ಒಂದು ಪದಾರ್ಥ ತುಂಬ ರುಚಿಯಾಗಿರುತ್ತೆ. ನೋಡಿ, ಎರಡೂ ಕಡೆ, ಈ ಕಡೆ ಸಿಹಿ ಪೊಂಗಲ್ಲು, ಈ ಕಡೆ ಖಾರ ಪೊಂಗಲ್ಲು ಎರಡೂ ಸಿದ್ಧ ಆಗ್ತಾ ಇದೆ. ಒಂದೇ ಸಮಯಕ್ಕೆ ಎರಡೂ ಆಗೋಗುತ್ತೆ. ಈಗ ಈ ಒಂದು ಬೆಲ್ಲದ ಪಾಕಕ್ಕೆ ಕಾಯಿ ತುರಿಯನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಇದೇ ಖಾರ ಪೊಂಗಲ್ಗೆ ತರಕಾರಿ ಎಲ್ಲ ಹಾಕ್ಕೊಂಡ್ರೆ ಕಿಚಡಿ ಅಂತ ಕರೀತಾರೆ. ಕಿಚಡಿ ಥರನೂ ನೀವು ಬೇಕಾದರೆ ಮಾಡ್ಕೊಳ್ಬೋದು. ಸಿಹಿ ಪೊಂಗಲ್ನ ಈ ರೀತಿಯಾಗಿ ಪಾಕ ತೆಗೆದು ಮಾಡಿರುವಂಥ ಒಂದು ಸಿಹಿ ಪೊಂಗಲ್ಗೆ ನೀವು ಬೇಯಿಸ್ಕೊಂಡಿರುವಂತಹ ಹೆಸರುಬೇಳೆ ಮತ್ತು ಅಕ್ಕಿಯನ್ನು ನೀವು ಬೆರೆಸ್ಕೊಳ್ಬೇಕಾಗತ್ತೆ. ಬೆರೆಸ್ಕೊಂಡು ತಿರುಗಿಸಿ ಕೊನೆಗೆ ಹಾಲು, ಯಾವುದೇ ಕಾರಣಕ್ಕೂ ನಾವು ನೀರನ್ನು ಬೆರೆಸ್ಕೊಳ್ಬಾರ್ದು, ಹಾಲನ್ನೇ ಹಾಕ್ಕೊಳ್ಬೇಕು. ಯಾಕಂದರೆ ದೇವಸ್ಥಾನದ ಪ್ರಸಾದದ ರುಚಿ ಬರಬೇಕಂದ್ರೆ ನೀವು ಹಾಲನ್ನೇ ಬೆರೆಸ್ಕೊಂಡು ಪೊಂಗಲ್ನ ಮಾಡ್ಕೊಳ್ಳೋದು. ಹಾಲನ್ನು ಬೆರೆಸಿ ಪೊಂಗಲ್ನ ಕುದಿಯೋಕೆ ಬಿಟ್ಟರೆ ಪೊಂಗಲ್ಲು ಆಗೋಗುತ್ತೆ. ಇನ್ನು ಇದಕ್ಕೆ ನಾವು ಪಚ್ಚಕರ್ಪೂರ ಸ್ವಲ್ಪ ಮಟ್ಟಿಗೆ ಆದರೂ ಸ್ವಲ್ಪ ಪಚ್ಚಕರ್ಪೂರ ಹಾಕಿದ್ರೆ ದೇವಸ್ಥಾನದ ರುಚಿ, ಆ ಒಂದು ಘಮ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ನೀವು ಬೇಕಾದರೆ ತುಪ್ಪದಲ್ಲಿ ಕರೆದಿರುವಂತಹ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಈ ರೀತಿಯಾಗಿ ಹಾಕೊಬೋದು. ನಾವು ದ್ರಾಕ್ಷಿಯನ್ನು ತುಪ್ಪದಲ್ಲಿ ಕರೆದಿಲ್ಲ, ಯಾಕಂದರೆ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಕರೆದ್ರೆ ಅದು ಊದ್ಕೊಂಡು ಹುಳಿ ಹುಳಿ ಆಗಿಬಿಡುತ್ತೆ ತುಂಬ ಜಾಸ್ತಿ. ಅದನ್ನು ಹಾಗೇ ಹಾಕ್ಕೊಳ್ಳೋದು ಚೆನ್ನಾಗಿರುತ್ತೆ. ಇದಕ್ಕೆ ತುಪ್ಪ ಕೊನೆಯಲ್ಲಿ ಹಾಕ್ಕೊಂಡ್ರೆ ನಮ್ಮ ಪ್ರಸಾದ ಸಿದ್ಧ ಆಗೋಯ್ತು ನೋಡಿ. ಇದೇ ರೀತಿಯಾಗಿ ನೀವು ಕೂಡ ಪ್ರಯತ್ನ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನಮಸ್ಕಾರ.